Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಶೇಂಗಾ ಚಿಕ್ಕಿ ಹೆಂಗೆ ಮಾಡೋದಂತ ಹೇಳಿ ತಿಳಿಸ್ಕೊಡ್ತೀನಿ ನೋಡ್ರಿ. ಭಾರಿ ಟೇಸ್ಟ್ ಆಗಿರುವಂಥದ್ದು, ಎಲ್ಲರಿಗೂ ದೊಡ್ಡವ್ರಿಗೆ ಸಣ್ಣಗೆ ಎಲ್ಲರಿಗೂ ಭಾಳ ಇಷ್ಟ ಆಕದ್ರಿ. ಅದಕ್ಕೆ ಅದನ್ನು ಪರ್ಫೆಕ್ಟಾಗಿ ಹೆಂಗೆ ಮಾಡೋದಂತ ಈಗ ತಿಳ್ಕೊಳ್ಳೋಣ್ರಿ. ಈಜಿ ಒಳಗೆ ಹೇಳ್ಕೊಡ್ತೀನಿ ನೋಡ್ರಿ.
ಒಂದು ದೊಡ್ಡ ಬೌಲ್ಲೆ ಒಂದು ಬೌಲ್ ಶೇಂಗಾ ತೊಗೊಂಡಿನಿ ನೋಡ್ರಿ. ಅವಕ್ಕೂರ್ನ ಸಣ್ಣ ಉರಿ ಒಳಗೆ ಚಲೋತ್ನಾಗ ಹುರ್ಕೋಬೇಕು ನೋಡ್ರಿ. ಜೋರು ಗ್ಯಾಸ್ ಇಡಬಾರ್ದು, ಸಣ್ಣಗೆ ಹುರಿಬೇಕು ನೋಡ್ರಿ. ಸಣ್ಣ ಉರಿ ಇಟ್ಟು ಅವು ಭಾಳ ಹೊತ್ತಬಾರ್ದು, ಅದ್ರ ಸಲುವಾಗಿ ಸಣ್ಣಗೆ ಉರಿ ಇಟ್ಟು ಇವೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಇವು ಆಗ್ಯಾವ್ರಿ, ಈಗ ತೆಗಿತೀನಿ. ಇವು ಆರು ತನಕ ಬಿಡಬೇಕು. ಆರಿಂದ ಮ್ಯಾಗಿಂದೆಲ್ಲ ಸೊಪ್ಪಿ ಹೊಕ್ಕತ್ ನೋಡ್ರಿ. ಇದು
ಈಗಿನ ಸುಡಾಕತ್ತವ್ರಿ ಅವು. ಪೂರಾ ತಣ್ಣಗಾಗಿಂದ ಮ್ಯಾಗಿನ ಸೊಪ್ಪಿ ತಗೋಬೇಕ್ರಿ. ಈಗ ಆರಾಕೆ ಬಿಡ್ಬೇಕ್ರಿ ಅವಕ್ಕೂರ್ನ. ಪೂರಾ ಚೆಂದಾಗಿ ಪಳಕಾಗೋ ತನಕ ಎಲ್ಲನೂ ಏನದ ಮ್ಯಾಗಿನ ಸೊಪ್ಪಿ ತಗೋಬೇಕು ನೋಡ್ರಿ. ಚೆಂದಾಗೆ ಭಾಳ ಚೆಂದಾಗಿ ಬರ್ತಾವ್ರಿ ಸೊಪ್ಪೆಗಳು. ಅವೆಲ್ಲ ಮ್ಯಾಗಿಂದೆಲ್ಲ ತೆಗಿಬೇಕು ನೋಡ್ರಿ. ಈಗ ಮ್ಯಾಗಿಂದೆಲ್ಲ ಸೊಪ್ಪಿ ತೆಗೆದು ಹಿಂಗೆ ಚೆಂದಾಗಿ ಪಳಕ್ ಮಾಡಿ ಇಟ್ಕೊಂಡು ನೋಡ್ರಿ. ಈ ಥರ ಮಾಡಿ ಇಟ್ಕೋಬೇಕು. ಭಾರಿ ಮಸ್ತ್ ಆಕಾವ ನೋಡ್ರಿ ಚಕ್ಕಿ. ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂತಂತೇಳಿ ಕಮೆಂಟ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಎಲ್ಲರೂ. ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ನಾ ಹಾಕೋದು ವಿಡಿಯೋದು ನೋಟಿಫಿಕೇಷನ್ ಸಿಗ್ತೈತೆ ನೋಡ್ರಿ ನಿಮ್ಗೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ.
ಗ್ಯಾಸ್ ಹಚ್ಚಿ ಒಂದು ಎರಡು ಸ್ಪೂನ ಎಣ್ಣೆ ಹಾಕೋಬೇಕು ನೋಡ್ರಿ. ಈಗ ಎರಡು ಸ್ಪೂನ್ದಟ್ಟು ಹಾಕೋತೀನಿ. ಎಣ್ಣೆ ಬದಲು ತುಪ್ಪ ಹಾಕೊಂಡ್ರೆ ನಡಿತೈತಿ, ನಾ ಎಣ್ಣೆನೇ ಹಾಕೊಳತ್ತೀನಿ. ಈಗ ಅರ್ಧ ಬಟ್ಲ ಬೆಲ್ಲ ಹಾಕೋತೀನಿ ನೋಡ್ರಿ ಅದಕ್ಕೆ.
ಸ್ವೀಟ್ ಹೆಚ್ಚಿಗೆ ತಿನ್ನೋರು ಎಷ್ಟು ಶೇಂಗಾ ತೊಗೊಂಡಿರ್ತೇವಲ್ರಿ ಅಷ್ಟೇ ಬೆಲ್ಲ ತೊಗೋರಿ, ಭಾಳ ಟೇಸ್ಟ್ ಆಕತ್ ನೋಡ್ರಿ. ನಾ ಸ್ವಲ್ಪ ಸ್ವೀಟ್ ಕಮ್ಮಿ ಅಲ್ಲ ಅಂಥೇಳಿ ಸ್ವಲ್ಪ ಬೆಲ್ಲ ಕಮ್ಮಿ ತೊಗೊಂಡಿನಿ, ಅರ್ಧ ಬಟ್ಲದಷ್ಟು ತೊಗೊಂಡಿನಿ. ನೀವು ಎಷ್ಟು ತೊಗೊಂಡಿರ್ತೀರಲ್ಲ ಬ ಶೇಂಗಾನ ಅಷ್ಟೇ ತೊಗೋರಿ, ಭಾರಿ ಟೇಸ್ಟ್ ಆಕತ್ ನೋಡ್ರಿ. ಸ್ವೀಟ್ ಹೆಚ್ಚು ತಿನ್ನೋರು ಹೆಚ್ಚು ಹಾಕೋರಿ.
ಇದಕ್ಕೊಂದು ಸ್ವಲ್ಪ ತುಪ್ಪ ಹಚ್ಚಿಡ್ತೀನಿ ನೋಡ್ರಿ. ಈಗ ತಾಟಿಗೆ ಚೆಂದಾಗಿ ಎಲ್ಲ ಕಡೆ ಹಚ್ಕೋಬೇಕು. ಇದು ಚೆಂದಾಗೆ ಮಿಕ್ಸ್ ಮಾಡ್ಕೊತಿರ್ಬೇಕು ನೋಡ್ರಿ. ಒಂದು ಐದು ನಿಮಿಷನಾಗ ರೆಡಿ ಆಕತ್ ನೋಡ್ರಿ ಚೇ ಶೇಂಗಾ ಚಿಕ್ಕಿ. ಈಸಿಯಾಗಿ ಮಾಡ್ಕೋಬೋದು, ಯಾವುದೂ ಇದು ಇಲ್ಲ, ಬೇಗನೆ ಹಾಕದ. ಈ ಥರ ಮಾಡ್ಕೋರಿ, ಮಸ್ತ್ ಆಕದ್ ನೋಡ್ರಿ.
ಇದು ಹೆಂಗೆ ಬಂದದ ಅಂತ ಹೇಳಿ ನೋ ಗುರ್ತಾಗಬೇಕಂತಂದ್ರೆ ಒಂದು ಪ್ಲೇಟ್ನಾಗ ನೀರು ತೊಗೊಂಡಿರ್ಬೇಕು ರೀ. ಈಗ ನೀರನ್ನೇ ಹಾಕೋತೀನಿ ನೋಡಿ ಇದನ್ನು. ಇದು ನೀರಿನಾಗ ಹಿಂಗೆ ಪಟಕನೆ ಮುರಿಬೇಕ್ರಿ ಇದು, ಅಂದ್ರೆ ಭಾರಿ ಪಳ್ಳಾಗಿ ಆಗಿರ್ತದೆ. ನಾವು ಹಿಂಗೆ ಮುರಿದೇವಂದ್ರೆ ಹಿಂಗೆ ಬೇಗನೆ ಮುರಿತಂದ್ರೆ ಭಾರಿ ಪಳ್ಳಾಗಿ ಭಾಳ ಚಲೋ ಆಕ್ಕದ ನೋಡ್ರಿ. ಇಷ್ಟಾದ್ರೆ ಆಯ್ತು ನೋಡಿ, ಈಗ ಆಗ್ಯದ, ರೆಡಿ ಆಗ್ಯದ. ಈಗ ಶೇಂಗಾ ಹಾಕೋತೀನಿ ನೋಡ್ರಿ. ಈಗ ಕರೆಕ್ಟ್ ಆಗ್ಯದ. ಈಗ ಇದು ಶೇಂಗಾ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಈಗ ಆಯ್ತು ನೋಡ್ರಿ. ಈಗ ಪ್ಲೇಟಿಗೆ ಹಾಕೊಂಡ್ಬಿಡ್ತೀನಿ. ತುಪ್ಪ ಹಚ್ಚಿಟ್ಕೊಂಡಿನಿ, ಅದಕ್ಕೆ ಹಾಕೋತೀನಿ. ಈಗ ಭಾಳ ಈಸಿಯಾಗಿ ಹಾಕದ್ ನೋಡ್ರಿ ಚಕ್ಕಿ, ಭಾರಿ ಮಸ್ತ್ ಆಕತಿ.
ಶೇಂಗಾ ಮಿಕ್ಸ್ ಮಾಡಿಂದ ಭಾಳ ಬೇಗನೆ ಗಟ್ಟಿ ಆಕ್ಕದ ನೋಡ್ರಿ. ಅದ್ರ ಸಲುವಾಗಿ ಫಾಸ್ಟಾಗಿ ಮಿಕ್ಸ್ ಮಾಡಿ ತಾಟಿಗೆ ಹಾಕೋಬೇಕ್ರಿ. ಭಾಳ ಫಾಸ್ಟಾಗಿ ಇದು ಮಾಡ್ಬೇಕು ನೋಡ್ರಿ. ಭಾಳ ಕೆಲಸ ಇದು ಫಾಸ್ಟ್ ಆಗಬೇಕು ಅಂದ್ರೆ ಬೇಗನೆ ಆಗಿಬಿಡ್ತದೆ ನೋಡ್ರಿ. ಭಾಳ ಗಟ್ಟಿ ದೌಡ ಹಾಕದ್ರಿ. ಅದ್ರ ಸಲುವಾಗಿ ಬೇಗ ಬೇಗ ಮಿಕ್ಸ್ ಮಾಡಿ ತಾಟಿಗೆ ಹಾಕೋಬೇಕು ನೋಡ್ರಿ.
ಒಂದು ಹಿಂಗೆ ಬಟ್ಲಾದ ಏನು ತೊಗೊಂಡು ಇದು ಲೆವೆಲ್ ಮಾಡ್ಕೋಬೇಕ್ರಿ ಎಲ್ಲ. ಚಲೋತ್ನಾಗ ಹಿಂಗೆ ಲೆವೆಲ್ ಮಾಡ್ಕೋಬೇಕೆಲ್ಲ. ನೋಡ್ರಿ ಚಕ್ಕಿ ಅಷ್ಟು ಮಸ್ತ್ ರೆಡಿ ಆಯಿತು. ಮಕ್ಳಿಗೆ ತಿನ್ನೋಕೆ ಆರೋಗ್ಯಕ್ಕೂ ಭಾಳ ಚಲೋ ರೀ. ಇಂಥ ಒಂದು ಸ್ವಲ್ಪ ಆರಾಣ ಸ್ವಲ್ಪ ಕಟ್ ಮಾಡ್ಬೇಕು ರೀ. ಒಂದು ಸ್ವಲ್ಪ ಬಿಸಿ ಕಮ್ಮಿ ಆಗೋಣ ಕಟ್ ಮಾಡಬೇಕು. ಇಷ್ಟೆಲ್ಲ ಆಗಿಂದ ಬಿಸಿ ಸ್ವಲ್ಪ ಕಮ್ಮಿ ಹಾಕದ್ಲ ಅವಾಗ ಕಟ್ ಮಾಡಿದೇವು ಅಂದ್ರೆ ಕರೆಕ್ಟಾಗಿ ಕಟ್ ಹಾಕೋ ನೋಡ್ರಿ, ಭಾಳ ಚಂದ ಬರ್ತಾವು. ಹಿಂಗೆ ಮಾರ್ಕ್ ಹಾಕಿಡ್ಬೇಕ್ರಿ ಮೊದಲ, ಪೂರ ಕಟ್ ಮಾಡಬಾರ್ದು, ಬರೀ ಮಾರ್ಕ್ ಹಾಕಬೇಕು. ಆಮೇಲೆ ಬೇಗನೆ ತಾವ ಬಂದ್ಬಿಡ್ತಾವೆ ನೋಡ್ರಿ. ಸ್ವಲ್ಪ ಬಿಸಿ ಇದ್ದಾಗೆ ಹಿಂಗೆ ಮಾರ್ಕ್ ಹಾಕೋಬೇಕು. ಎಷ್ಟು ದೊಡ್ಡದು ಬೇಕೋ ಅಷ್ಟು ಸೈಜ್ ನೋಡಿಕೊಂಡು ಮಾರ್ಕ್ ಹಾಕೋಬೇಕು. ನಿಮ್ಮ ಪೀಸ್ಗಳು ಎಷ್ಟು ದಪ್ಪ ಬೇಕಲ್ಲ, ಎಷ್ಟು ದೊಡ್ಡ ಬೇಕು, ಎಷ್ಟು ಅದು ಅದ್ರ ಸೈಜ್ ಮ್ಯಾಗ ಹಿಂಗೆ ಮಾರ್ಕ್ ಹಾಕೋಬೇಕು.
ಅಷ್ಟು ಪಳ್ಳಗೆ ಅಷ್ಟು ಚಂದ ತೆಗಿತೈತೆ ನೋಡ್ರಿ. ತಾನೇ ಎದ್ದದ ನೋಡ್ರಿ. ಅಷ್ಟು ಮಸ್ತಾಗಿ ಪಳ್ಳ ಭಾಳ ಪಳ್ಳಾಗ್ಯದ ರೀ. ಅಷ್ಟು ಮಸ್ತ್ ಕೈಯಾಗ ಹಿಡಿದ್ರೆ ಮುರಿತದ ನೋಡ್ರಿ. ಅಷ್ಟು ಚಲೋ ಆಗ್ಯದ ಚಕ್ಕಿ. ಈ ಥರ ಆಗ್ಬೇಕು ನೋಡ್ರಿ. ಈ ಥರ ಆದ್ರೆ ಬಾಯಾಗ ಇಟ್ರೆ ಕರಗ್ತದೆ ನೋಡ್ರಿ. ಅಷ್ಟು ಮಸ್ತ್ ಆಕ್ಕದ. ಜಿಗಿಟ್ ಜಿಗಿಟ್ ಹತ್ತಂಗಿಲ್ಲ ಏನಿಲ್ಲ. ಅಷ್ಟು ಪಳ್ಳಗೆ ಭಾಳ ಚಲೋ ಆಗ್ಯದ ನೋಡ್ರಿ. ಇದು ಒಂದು ತಾಸು ಅರ್ಧ ತಾಸ್ನಾಗೆಲ್ಲ ಖಾಲಿ ಮಾಡ್ತಾರೆ ನೋಡ್ರಿ. ಅಷ್ಟು ಚಲೋ ಆಗ್ಯದ ನೋಡು. ಭಾಳ ಚಲೋ ಆಕ್ಕದ್ರಿ ಈ ಥರ ಮಾಡ್ಕೊಂಡೇವಂದ್ರೆ. ಸ್ವಲ್ಪ ಬೆಲ್ಲ ಕಡಿಮೆ ಹಾಕೀನಿ ನಾನು, ಸ್ವಲ್ಪ ಹೆಚ್ಚಿಗೆ ಹಾಕಿದ್ರೆ ಕರೆಕ್ಟ್ ಆಕತ್ರಿ. ಸ್ವಲ್ಪ ಸ್ವೀಟ್ ಕಮ್ಮಿ ಇರಲಿ ಅಂಥೇಳಿ ನಾನು ಸ್ವಲ್ಪ ಕಮ್ಮಿ ಹಾಕ್ಕೊಂಡಿನಿ ಬೆಲ್ಲನ. ಭಾರಿ ಮಸ್ತಾಗಿ ಚಕ್ಕಿ ರೆಡಿ ಆಯ್ತು ನೋಡ್ರಿ. ಅಗದಿ ಅಷ್ಟು ಪಳ್ಳಗೆ ಭಾಳ ಚಲೋ ಆಗ್ಯದ ರೀ. ನೀವು ಟ್ರೈ ಮಾಡಿರಿ, ಹೆಂಗೆ ಬಂತಂಥೇಳಿ ಕಮೆಂಟ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಒಂದು ಪ್ಲಾಸ್ಟಿಕ್ ಕವರ್ದಾಗ ಹಾಕಿ ಡಬ್ಬಿ ಒಳಗೆ ಮುಚ್ಚಿಡ್ಬೇಕು ರೀ. ಒಟ್ಟು ಹಂಗೆ ಗಾಳಿ ಅದು ಬರಬಾರ್ದು ನೋಡ್ರಿ. ಹಂಗೆ ಅಗದಿ ಚಲೋತ್ನಾಗ ಮುಚ್ಚಿಟ್ಟಿವಂದ್ರೆ ನೀರು ನೀರು ಬಿಡಂಗಿಲ್ಲ. ಇಲ್ಲಿದ್ರೆ ನೀರು ಬಿಡ್ತೈತೆ ನೋಡ್ರಿ. ಗಾಳಿ ಅದು ಆಡ್ಲತ್ತಂತ ಡಬ್ಬಿ ಒಳಗೆ ಚೆಂದಾಗಿ ಹಾಕಿಡ್ಬೇಕು ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.